ನಮ್ಮ ಕರ್ನಾಟಕದ ಹೆಮ್ಮೆಯ ಮಾಧ್ಯಮ ಮಿತ್ರರೇ, ಯಾಕಿಷ್ಟು ತುಂಬ ತುಂಬ ಬೇಜಾರಲ್ಲಿದ್ದೀರಾ? ನಮ್ಮ ಜನಸಾಮಾನ್ಯರು ಕ್ಯಾಕರಿಸಿ ಕ್ಯಾಕರಿಸಿ ಉಗಿತಾ ಇದ್ದಾರೆ ಅಂತ ಬೇಜಾರಲ್ಲಿ ಆಗೋದಕ್ಕೆ ಹೋಗ್ಬೇಡಿ, ಯೋಚನೆ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಪ್ರಪಂಚದಾದ್ಯಂತ ಕೋಟ್ಯಾಂತರ ಕೋಟ್ಯಾಂತರ ಜನರ ಬೆಂಬಲ ನಿಮಗಿದೆ. ಏನ್ರಿ ತಪ್ಪು ಮಾಡಿಬಿಟ್ರಿ ನೀವು, ಅದೇನು ತಪ್ಪು ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ನಮ್ಮ ಜನಸಾಮಾನ್ಯರಿಗೆ ಪುರಾಣದ ಬಗ್ಗೆ ತೋರಿಸಿದ್ರೆ ನೋಡ್ತಾರ? ದೇವರಾಣೆ ನೋಡೋದಿಲ್ಲ. ಅದೇ ಕಾಮಪುರಾಣದ ಬಗ್ಗೆ ತೋರಿಸ್ತು ಅಂತಂದರೆ ನವರಂಧ್ರಗಳನ್ನು ಓಪನ್ ಮಾಡ್ಕೊಂಡು ನೋಡ್ತಾರೆ. ಹಾಗಾಗಿ ನೀವೇನು ಮಾಡ್ತಾಯಿದ್ದೀರಾ? ಬೆಳಗ್ಗೆ ಪೆನ್ ಡ್ರೈವು, ಮಧ್ಯಾಹ್ನ ಹಾರ್ಡ್ ಡಿಸ್ಕು, ಸಂಜೆ CPU, ರಾತ್ರಿ ಮಾನಿಟ್ರು, 4 ಭಾಗಗಳನ್ನು ತುಂಬ ತುಂಬ ಚೆನ್ನಾಗಿ ಪ್ರತಿದಿನ ವಿವರಣೆಯನ್ನು ಕೊಡ್ತಿದ್ದೀರಾ. ಇದರಲ್ಲಿ ಯಾವುದೇ ರೀತಿಯಾದಂತಹ ತಪ್ಪಿಲ್ಲ. ನೀವು ವಿವರಣೆ ಕೊಡ್ತಿರೋಂಥದ್ರಲ್ಲಿ ನಮ್ಮ ಜನಸಾಮಾನ್ಯರು ಬಯಸ್ತಾ ಇರೋದು ಇಂತಹದ್ದನ್ನೇ, ನೀವು ನೀಡ್ತಾ ಇರೋದು ಇಂತಹದ್ದನ್ನೇ. ಸಕ್ರಮ ಸಂಬಂಧದ ವಿಚಾರಗಳ ಬಗ್ಗೆ ಯಾರು ನಮ್ಮ ಜನಸಾಮಾನ್ಯರು ಕೇಳಿಸ್ಕೊಳ್ತಾರ? ಕೇಳಿಸ್ಕೊಳ್ಳೋದಿಲ್ಲ. ಅದೇ ಅಕ್ರಮ ಸಂಬಂಧದ ವಿಚಾರಗಳು ಅಂದರೆ ಹೀಗೆ ಹೀಗೆ ಎರಡು ಕಿವಿಗಳನ್ನ ಓಪನ್ ಮಾಡಿ ತುಂಬ ಚೆನ್ನಾಗಿ ಕೇಳಿಸ್ಕೊಳ್ತಾರೆ, ಕಣ್ಣುಗಳನ್ನ ಈಗ ಈಗ ಓಪನ್ ಮಾಡಿ ನೋಡ್ತಾರೆ. ಹಾಗಾಗಿ ನೀವೇನು ಮಾಡ್ತಾ ಇದ್ದೀರಾ? ಪ್ರತಿದಿನ 17 ಕ್ರಾಸ್ಗೆ ಹೋಗ್ಬೇಕಾಗಿರೋಂಥವನು 18 ಕ್ರಾಸ್ ಮನೆಗೆ ಯಾಕೆ ಹೋದ? RR ನಗರದ ಮನೆಗೆ ಹೋಗ್ಬೇಕಾಗಿರೋನು ವಿಜಯನಗರದ ಮನೆಗೆ ಯಾಕೆ ಹೋದ? 8th ಕ್ರಾಸಿಂದ 9th ಕ್ರಾಸ್ಗೆ ಯಾವ ರೀತಿಯಾಗಿ ಬರಬೇಕು, 9th ಕ್ರಾಸಿಂದ 10th ಕ್ರಾಸ್ಗೆ ಯಾವ ರೀತಿಯಾಗಿ ಹೋಗಬೇಕು, ಇಂತಹ ವಿಚಾರಗಳನ್ನೇ ತಾನೇ ತೋರಿಸ್ತಾ ಇರೋದು. ನಿಮ್ಮ ವಿಚಾರಗಳಲ್ಲಿ ನೀವು ತೋರಿಸ್ತಿರೋಂತಹ ವಿಚಾರಗಳಲ್ಲಿ ನೀವು ನೀಡ್ತಿರುವಂತಹ ಮಾಹಿತಿಯಲ್ಲಿ ಯಾವುದೇ ರೀತಿಯಾದಂತಹ ತಪ್ಪು ನಿಜವಾಗ್ಲೂ ಸಹ ಇಲ್ಲ. ನಮ್ಮ ಜನಸಾಮಾನ್ಯರು ರಾಜಕಾರಣಿಗಳ ವಿಚಾರ, ಸೆಲೆಬ್ರಿಟಿಗಳ ವಿಚಾರ ಇವೆರಡನ್ನು ಬಿಟ್ಟು ಬೇರೆ ಯಾವುದಾದ್ರು ವಿಚಾರಗಳನ್ನು ನೋಡೋದಕ್ಕೆ ಇಷ್ಟಪಡ್ತಾರಾ? ಇಲ್ಲ ಕೇಳಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾರಾ? ನಮ್ಮ ಜನಸಾಮಾನ್ಯರಿಗೆ ಬೇಕಾಗಿರೋಂತಹದ್ದು ರಾಜಕಾರಣಿಗಳ ವಿಚಾರಗಳು, ಸೆಲೆಬ್ರಿಟಿಗಳ ವಿಚಾರಗಳು ಅಷ್ಟೇ ಬೇಕಾಗಿರುವಂತಹದ್ದು, ಅದನ್ನು ಮಾತ್ರ ನೋಡುವಂತಹದ್ದು. ಹಾಗಾಗಿ ನೀವುಗಳೇನು ಮಾಡ್ತಾಯಿದ್ದೀರಾ? ಆ ರಾಜಕಾರಣಿ ಮನೆಗೆ ಬಣ್ಣ ಹೊಡ್ಸಿದ್ನ, ಆ ರಾಜಕಾರಣಿ ಮನೆಯದು ಕಿಟಕಿ ಹೊಡೆದೋಗಿತ್ತಂತೆ ಅದು ಸರಿ ಮಾಡಿಸಿದ್ನ, ಆ ರಾಜಕಾರಣಿ ಮನೆ ಒಳಗಡೆ ಕಸ ಹೊಡೆದಿದ್ದಾರ, ಆ ರಾಜಕಾರಣಿ ಯಾವುದೋ ಹೊಸಾಗಿ ಒಂದು ಕಾರ್ ತೊಗೊಂಡಂತೆ, ಆ ಕಾರ್ಗೆ ಪೆಟ್ರೋಲ್ ಹಾಕ್ಸಿದ್ನ ಡೀಸೆಲ್ ಹಾಕ್ಸಿದ್ನ, ಇಂತಹ ಮಾಹಿತಿನೇ ಇಂತಹದ್ನೇ ಕೊಡಬೇಕು. ನಮ್ಮ ಜನಸಾಮಾನ್ಯರಿಗೂ ಇಂತಹದ್ದೇ ಬೇಕು. ಅವ್ರು ಕೇಳ್ತಾ ಇರೋದು ರಾಜಕಾರಣಿಗಳ ವಿಚಾರಗಳು. ಆ ಹೀರೋ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತಾನಂತೆ, ರಾತ್ರಿ ಎಷ್ಟೊತ್ತು ಮಲಿಕೊಳ್ತಾನಂತೆ, ಬೆಳಗ್ಗೆ ಏನು ತಿಂತಾನಂತೆ, ರಾತ್ರಿ ಏನು ತಿಂತಾನಂತೆ, ಹೀರೋ ಐರನ್ ಆಗಿರೋ ಬಟ್ಟೆ ಹಾಕೊಳ್ತಾನಂತ, ವಿತೌಟ್ ಐರನ್ ಬಟ್ಟೆ ಹಾಕೊಳ್ತಾನಂತ, ರಾತ್ರಿ ಮನೆಗೆ ಎಷ್ಟೊತ್ತು ಬರ್ತಾನಂತೆ, ಬೆಳಗ್ಗೆ ಎದ್ದು ಎಷ್ಟೊತ್ತಿಗೆ ಮನೆಯಿಂದ ಹೊರಗಡೆ ಹೋಗ್ತಾನಂತೆ, ಇಂತಹ ವಿಚಾರಗಳನ್ನೇ ನೀಡಬೇಕು ನೀವುಗಳು. ಇಂತಹ ವಿಚಾರಗಳನ್ನ ನಮ್ಮ ಜನಸಾಮಾನ್ಯರು ಇಷ್ಟಪಡುವಂತಹದ್ದು. ಆ ಹೀರೋಯಿನ್ನು ತಲೆಯನ್ನು ಬಾಚ್ಕೊಂಡಿದ್ದಾಳ, ಮೇಕಪ್ ಮಾಡ್ಕೊಂಡಿದ್ದಾಳ, ಮೇಕಪ್ ಮಾಡ್ಕೊಂಡಿದ್ರೆ ಯಾವ ಬ್ರ್ಯಾಂಡ್ ಅಂತೆ, ಆ ಹೀರೋಯಿನ್ ಮನೆಯಲ್ಲಿ ಪಾತ್ರೆನೇ ತೊಳೆದಿರ್ಲಿಲ್ವಂತೆ, ಕಸನೇ ಹೊಡೆದಿರ್ಲಿಲ್ವಂತೆ, ಟೆರೆಸ್ ಮೇಲೆ ಬಟ್ಟೆ ಒಣಗಾಕಿದ್ರಂತೆ, ಬಟ್ಟೆನೇ ತೆಗೆದುಕೊಂಡು ಬಂದಿಲ್ವಂತೆ ಆ ಹೀರೋಯಿನ್ ಮನೆಯಲ್ಲಿ, ಆ ಹೀರೋಯಿನ್ನು ರಾತ್ರಿ ಲೇಟಾಗಿ ಬಂದಿದ್ದಂತೆ. ಇಂತಹ ವಿಚಾರಗಳನ್ನೇ ನಮ್ಮ ಜನಸಾಮಾನ್ಯರು ಇಷ್ಟಪಡುವಂತಹದ್ದು. ಇದನ್ನು ಬಿಟ್ಟರೆ ಬೇರೆ ಯಾವುದನ್ನು ಇಷ್ಟಪಡೋದಿಲ್ಲ. ಏನು ಮಾಡುವಂತಹದ್ದು? ಎಲ್ಲರಿಗೂ ಹೊಟ್ಟೆಪಾಡು, ಹಾಗೆ ನಿಮಗೂ ಸಹ ಹೊಟ್ಟೆಪಾಡು. ಸೈಕಲ್ಗೆ ಪ್ರತಿದಿನ ಪೆಟ್ರೋಲು ಡೀಸೆಲ್ ಹಾಕಿಸ್ಬೇಕು. ನಮ್ಮ ಜನಸಾಮಾನ್ಯರು ಏನನ್ನು ಬಯಸ್ತಾ ಇದ್ದಾರೆ, ಏನನ್ನು ಇಷ್ಟವನ್ನು ಪಡ್ತಾ ಇದ್ದಾರೆ, ಅದನ್ನೇ ನೀವು ಪ್ರತಿದಿನ ನೀಡ್ತಾ ಇದ್ದೀರಾ. ದಯಮಾಡಿ ನಿಮ್ಮಲ್ಲಿ ಕೇಳ್ಕೊಳ್ಳೋಂತಹದ್ದು, ಈಗ ಯಾವ ರೀತಿಯಾಗಿ ನಮ್ಮ ಜನಸಾಮಾನ್ಯರು ಏನನ್ನು ಇಷ್ಟಪಡ್ತಾ ಇದ್ದಾರೋ ಅದೇ ರೀತಿಯಾಗಿ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡೋಗಿ. ದಯಮಾಡಿ ದಯಮಾಡಿ ನಿಮ್ಮಲ್ಲಿ ಕೇಳ್ಕೊಳ್ಳೋಂತಹದ್ದು, ಇವಾಗ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೀರಲ್ಲ, ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಕೊಡ್ತಾ ಇರಿ. ಬ್ರೇಕಿಂಗ್ ಬ್ರೇಕಿಂಗ್ ಅಂತ ಕೊಡ್ತಾ ಇರಿ. ಯಾವ ರೀತಿಯಾಗಿ ಬ್ರೇಕಿಂಗ್ ಇರಬೇಕು ಅಂತಂದರೆ, ಅಯ್ಯೋ ಇವತ್ತು ಮೇಕಪ್ ಮಾಡ್ಕೊಳ್ದಲ್ಲೇ ಆ ಹೀರೋಯಿನ್ ಮನೆಯಿಂದ ಹೊರಗಡೆ ಹೋಗ್ಬಿಡ್ಲಂತೆ, ಬ್ರೇಕಿಂಗ್ ನ್ಯೂಸ್ ಅಂತ ಕೊಡಿ. ಅಯ್ಯೋ ಆ ಹೀರೋ ಚಪ್ಪಲಿನೇ ಹಾಕೊಂಬಂದಿಲ್ವಂತೆ, ಇವತ್ತು ಶೂ ಹಾಕೊಂಬಂದ್ಬಿಟ್ಟಿದ್ದಂತೆ, ಇದು ಬ್ರೇಕಿಂಗ್ ನ್ಯೂಸ್. ಈ ರೀತಿಯಾಗಿರಬೇಕು, ಜನ ಶಾಕ್ ಆಗ್ತಿರ್ಬೇಕು, ಈ ರೀತಿಯಾಗಿ ಕೊಟ್ಟರೆ ಕೊಡ್ತಾ ಇರಬೇಕು ಅಂತ ಹೇಳ್ತಾ ಎಲ್ಲ ಮಾಧ್ಯಮ ಮಿತ್ರರಿಗೆ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು.